ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ ನಮಸ್ಕಾರ. ಒಂದು ಭಾಳ ಅದ್ಭುತವಾದ ವಿಚಾರ ಏನಪ್ಪ ಅಂದರೆ, ಈ ಪೊಲೀಸ್ ಠಾಣೆಗಳ ಮುಂದೆ ಗಾಡಿ ನಿಂತಿರ್ತವೆ. ನಾನು ಒಂದು ಪೊಲೀಸ್ ಸ್ಟೇಷನ್ ಮುಂದೆಗಡೆ ಹೋಗಿದ್ದೆ, ಯಾವುದು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ. ಅಲ್ಲಿ ನೋಡಿ ಎಲ್ಲ ಸರ್ಕಾರಿ ಕಚೇರಿಗಳು ಇದ್ದಾವೆ. ಒಂದು BSNL ಕಚೇರಿ ಇದೆ, ಒಂದು ನಾಡ ಕಚೇರಿ ಇದೆ, ಒಂದು ನಗರಸಭೆ ಕಾರ್ಯಾಲಯ, ಮತ್ತು ಎದುರುಗಡೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ, ಮತ್ತು ಒಂದು ಕಡೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್. ಇಷ್ಟೆಲ್ಲ ಇದ್ಕೊಂಡು ಆ ಜಾಗ ಯಾವ ರೀತಿ ಮಡಗಿದ್ದಾರೆ ಅಂದರೆ, ಆ ಗಾಡಿಗಳು ಕುಲಿಗೆಟ್ಟೋಗಿರೋ ಗಾಡಿಗಳನ್ನ ಇಟ್ಕೊಂಡು ಈ ಎಲ್ಲ ಸೇರಿ ಸರ್ಕಾರಿ ಅಧಿಕಾರಿಗಳು ಪೂಜೆ ಮಾಡ್ತಾಯಿದ್ದಾರೆ, ದಿನ ಅಭಿಷೇಕ ಮಾಡ್ತಾಯಿದ್ದಾರೆ. ಅದನ್ನು ಸ್ವಲ್ಪ ಒಂದೆರಡು ನಿಮಿಷ ಇದೆ ವಿಡಿಯೋ, ದಯವಿಟ್ಟು ನೋಡ್ಕೊಂಬನ್ನಿ, ಆಮೇಲೆ ಮುಂದಿನ ವಿಚಾರ ಮಾತಾಡೋಣ. ನೋಡಿ, ಇದು BSNL office ಇದೆ, ಪಕ್ಕದಲ್ಲಿ ನಾಡ ಕಚೇರಿ ಇದೆ, ಇಲ್ಲಿ ನಗರಸಭಾ ಕಾರ್ಯಾಲಯ ಇದೆ. ಇದು ಮಾದನಾಯಕನಹಳ್ಳಿ ನೋಡಿ, ನಗರಸಭೆ ಸೊತ್ತು ಇದು ಮಾದನಾಯಕನಹಳ್ಳಿ ನಗರಸಭೆ ಅಂತ ಬೋರ್ಡ್ ಹಾಕಿದ್ದಾರೆ. ಈ ಜಾಗನ ಎಷ್ಟು ಸ್ವಚ್ಛವಾಗಿ ಮಾಡ್ಕೋಬೇಕು, ಎಷ್ಟು ಕ್ಲೀನಾಗಿ ಮಾಡ್ಕೋಬೇಕು ಅನ್ನೋದು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ದೇವರನ್ನೇ ಗೊತ್ತಿಲ್ಲ ಅನಿಸುತ್ತೆ. ದಿನ ಈ ಗಾಡಿಗಳಿಗೆ ಕೈ ಮುಕ್ಕೊಂಡು ಪೂಜೆ ಮಾಡ್ಕೊಂಡು ಮೋಸ್ಟ್ಲಿ ಹೋಗಿ ಆಫೀಸ್ ಒಳಗಡೆ ಕುಂತ್ಕೊಂತಾರೆ ಅನಿಸುತ್ತೆ. ಇವ್ರು ಕಣ್ಣು ಮುಂದೆ ನಿಂತರೂ ಕೂಡ ಇಂಥ ಕೆಲ್ಸಕ್ಕೆ ಬರದಿರೋ ಗಾಡಿಗಳನ್ನು, ಗುಜರಿಗೆ ಬಿದ್ದಿರೋ ಗಾಡಿಗಳನ್ನು ತಗೊಂಡೋಗಿ ಗುಜರಿಗೆ ಹಾಕ್ಲಾರ್ದ ಇಲ್ಲಿ ಇಟ್ಕೊಂಡು ಏನು ಅಭಿಷೇಕ ಮಾಡ್ತಾರೋ, ಪೂಜೆ ಮಾಡ್ತಾರೋ, ಅಧಿಕಾರಿಗಳು ಇದು ನೋಡ್ಕೊಂಡು, ಅದು ಅಧಿಕಾರಿಗಳು ನೋಡಿ ಎಷ್ಟು ಆಫೀಸ್ ಇದೆಯಲ್ಲ ನೋಡಿದ್ರಲ್ಲ ಮುಂದೆಗಡೆ BSNL office, ಒಂದು ಕಡೆ ನಾಡ ಕಚೇರಿ, ಒಂದು ಕಡೆ ನಗರಸಭೆ ಕಾರ್ಯಾಲಯ. ಇದು ನಗರಸಭೆ ಸೊತ್ತು ಅಂತ ಈ ಜಾಗ. ಇದ್ರ ಪಕ್ಕದಲ್ಲಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್. ಇಷ್ಟೆಲ್ಲ ಅಧಿಕಾರಿಗಳು ಇಟ್ಕೊಂಡು ಇವತ್ತು ಇವನ್ನ ಇಟ್ಕೊಂಡು ಕುತ್ಕೊಂಡಿರಲ್ಲ, ನಿಮ್ಮ ಅಧಿಕಾರಿಗಳು ತಲೆಯಲ್ಲಿ ಏನು ತುಂಬ್ಕೊಂಡಿದೆ? ಯಾಕೆ ಇವನು ಖಾಲಿ ಮಾಡ್ಸೋಕ್ಕಾಗಲ್ವಾ? ಕಾನೂನು ಪ್ರಕಾರನೇ ಒಂದು ಕೇವಲ ಬರೀ ಒಂದು ವರ್ಷ, ಒಂದು ವರ್ಷದ ಮೇಲೆ ಇಟ್ಕೊಳ್ಳಂಗಿಲ್ಲ ಅಂತ ಕೋರ್ಟ ಕೂಡ ಒಂದು ಸತಿ ಹೇಳಿರಬೇಕು, ಹೇಳಿದೆ ಕೋರ್ಟು, ತಗೊಂಡೋಗಿ ಗುಜರಿಗೆ ಹಾಕ್ರಿ ಅಂತಂದೇಳಿ. ಇವು ಇಟ್ಕೊಂಡು ಹೆಂಗೆ ಗೆಣಸುಗಳು ಅದರಲ್ಲಿ ಏನಾರು ಉತ್ಪತ್ತಿ ಆಗ್ತಾವ, ಏನಾರು ಲಾಭ ಆಗುತ್ತಾ? ಒಂದು ಗಾಡಿ ಇರೋದು ಎರಡು ಗಾಡಿ ಆಗುತ್ತಾ? ಆ ಜಾಗನ ಸ್ವಚ್ಛತೆ ಕಾಪಾಡಬೇಕು. ಇವತ್ತು ಬೆಂಗಳೂರಲ್ಲಿ ಜಾಗನ ಇಲ್ಲ ಇವತ್ತು ಇರೋಕ್ಕೆ, ಕುಂತ್ಕೊಳ್ಳೋಕ್ಕೆ. ನಿಮಗೆ ಕುಂತ್ಕೊಳ್ಳೋಕೆ ಜಾಗ ಆಗುತ್ತೆ. ಯಾರಾದರೂ ಹೋದವರು ಬಂದವರು ಎದುರುಗಡೆ ಒಂದು ಪಾರ್ಕ್ ಥರ ಮಾಡಿ ಆ ನಾಡ ಕಚೇರಿಗೆ ಬಂದವರು ಅಲ್ಲಿ ಕುಂತ್ಕೊಳ್ಳೋಕೆ ಜಾಗ ಆಗುತ್ತೆ, ಮತ್ತು ನಗರಸಭೆ ಕಚೇರಿಗೆ ಬಂದವರು ಕುಂತ್ಕೊಳ್ಳೋಕೆ ಜಾಗ ಆಗುತ್ತೆ. ಯಾಕೆ ನೀವು ಈ ಥರ ಇದೇನು ನಿಮಗೆ ನಿಮ್ಮ ತಲೆಯಲ್ಲಿ ಏನು ಓಡ್ತಾ ಇದೆ ನಿಮ್ಮ ತಲೆಯಲ್ಲಿ? ಹಂಗಾದ್ರೆ ನಿಮ್ಮ ತಲೆಯಲ್ಲಿ ಒಂದು ಸ್ವಲ್ಪನಾದ್ರೂ ಯೋಚನೆ ಇಲ್ವಾ, ಇವು ಏನಾರು ಮಾಡಬೇಕಪ್ಪ? ಅಲ್ಲ ರೀ, ದಿನ ಓಡಾಡ್ತಿರಲ್ಲ ರೀ, ದಿನ ಕಣ್ಣು ಮುಂದಿಗೆ, ನಿಮ್ಮ ಕಣ್ಣು ಮುಂದೆನೇ ಅಕಸ್ಮಾತು ನಿಮ್ಮ ಮನೆ ಗಾಡಿ ಆಗಿದ್ದರೆ, ನಿಮ್ಮದೇ ಸ್ವಂತ ಗಾಡಿ ಆಗಿದ್ದರೆ ನೋಡಿ, ನಗರಸಭೆ ಜಾಗ ಇದು, ನಗರಸಭೆ ಸೊತ್ತು ಇದು, ಆ ಜಾಗದಲ್ಲಿ ಈ ಥರ ನಿಲ್ಲಿಸಿದಿರಲ್ಲ, ನಗರಸಭೆ ಅಧ್ಯಕ್ಷರು, ನಗರಸಭೆ ಕಾರ್ಯ ನೀವೆಲ್ಲ ಏನ್ರಿ ಮಾಡ್ತಾಯಿದ್ದೀರಾ? ಹೋಗಿ ಎಲ್ಲರೂ ಗೆಣಸ್ಕೊಳಕ್ಕೆ ಹೋಗಿರತ್ತಾಗ ನೀವೆಲ್ಲ. ಈ ಜಾಗನ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ಇವತ್ತು ನೋಡಿ. ಇದು ಸರ್ಕಾರಿ ಶಾಲೆ ಇದೆ, ಇಲ್ಲಿ ಆ ಮಕ್ಕಳೆಲ್ಲ ಓಡಾಡ್ತವೆ. ಈ ಅದ್ರ ಮುಂದೆಗಡೆ ಈ ಥರ ಗೊಬ್ಬು ಗಲೀಜು, ದಾರಿಯಲ್ಲಿ ಇವೆಲ್ಲ ರೋಡ್ ಸೈಡಲ್ಲಿ, ಎಲ್ಲ ಒಳಗಡೆನೂ ಇಲ್ಲ, ರೋಡ್ ಸೈಡಲ್ಲಿ ಇಲ್ಲಿರೋ ಜನನೂ ನೋಡ್ಕೊಂಡು ಓಡಾಡಬೇಕು, ನೀವು ಸರ್ಕಾರಿ ಅಧಿಕಾರಿಗಳು ಕೂಡ ದಿನ ನೋಡ್ಕೊಂಡು ಓಡಾಡಬೇಕು. ಇದೆಲ್ಲ ಬೇಕಾ ನಿಮಗೆ? ಇದನ್ನು ಸರಿ ಮಾಡೋಕ್ಕಾಗೋದಿಲ್ವ? ಹಂಗಾದ್ರೆ ಸರಿ ಮಾಡೋಕ್ಕಾಗೋದೇ ಇಲ್ವಾ?
ಯಾಕಾಗಲ್ಲ ಮನಸ್ಸು ಮಾಡಿದರೆ? ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೆ ಮಾಡ್ಬೋದು. ಎಂತೆಂಥ ಕೇಸ್ಗಳೇ ಮುಚ್ಚಾಕ್ಬಿಡ್ತೀರಾ? ಕೊಲೆ ಮಾಡಿರೋದು, ರೇಪ್ ಮಾಡಿರೋದು, ಮರ್ಡರ್ ಮಾಡಿರೋದು, ಅವೆಲ್ಲ ಕೇಸ್ ಮುಚ್ಚಾಕ್ತೀರಪ್ಪ. ಇವು ಯಾವ ನೋಡಿ, ಮರಗಳು ಕೂಡ ಒಣಗ್ತವೆ. ಯಾರಾದರೂ ನೀರು ಒಲೆಗೆ ಹಾಕಿದ್ರಾದರೂ ತಗೊಂಡೋಗಿ ನೀರೊಲೆಗೆ ಹಾಕ್ಯಂತಾರೆ. ಅವನು ಇನ್ನು ಇಟ್ಕೊಂಡು ಕೂತ್ಕೊಂಡಿದ್ದೀರ. ಏನು ಇವೆಲ್ಲ ನಿಮ್ಗೆ ಅಧಿಕಾರಿಗಳಿಗೆ ಹೇಳ್ಬೇಕಾ? ಅಧಿಕಾರಿಗಳಿಗೆ ನಿಜವಾಗ್ಲೂ ಇದು ಒಂಥರ ಅಸಹ್ಯ ಅನಿಸುತ್ತೆ ರೀ. ನೋಡಿ, ಆ ತಗೊಂಡೋಗ ಕಾರ್ ಒಳಗಡೆ ಹೆಂಗೆ ತುಂಬ್ಯಾರ ಟೂ ವೀಲರು. ನೋಡಿ ಹೆಂಗಿದಾವೆ, ಏನಕ್ಕೆ ಉಪಯೋಗಕ್ಕೆ ಬರ್ತವೆ ಕೇಳಿ, ಕೋರ್ಟ್ಗೆ ಹೋಗಿ ಕೇಳಿ, ಜಾಗ ಇದನ್ನು ಏನು ಮಾಡ್ಕೋಬೇಕು ನೀವು ಅಂತಂದೇಳಿ. ಒಂದು ವರ್ಷ ಸಾಕ್ರಿ, ಒಂದು ವರ್ಷದ ಒಳಗಡೆ ನಿಮ್ಮ ಗಾಡಿ ಬಂದು ತಗೊಂಡು ಹೋಗಂಗಿದ್ರೆ ಹೋಗ್ಬೋದು, ಇಲ್ಲಾಂದರೆ ಗಾಡಿ ಗುಜರಿಗೆ ಹೋಗುತ್ತೆ ಅಂಥೇಳಿ ನೋಟಿಸ್ ಕೊಡಿ ಅಷ್ಟೇ, ಮುಗೀತಪ್ಪ ಕತೆ. ಆ ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ಗಾಡಿಗಿದ್ದಾವೆ, ಯಾವ ರೀತಿ ಕುಲಿಗಟ್ಟೋಗಿದ್ದಾವೆ. ಇವನ್ನ ಖಾಲಿ ಮಾಡ್ಸಕ್ಕ ಯಾರು ಬರಬೇಕು? ಮಂತ್ರಿನ ಬರಬೇಕಾ? ಮತ್ತು ಇವ್ರ ಅಧಿಕಾರ ಇರೋದು ಏನಕ್ಕೆ ಇವ್ರ ಕೈಯಲ್ಲಿ? ಎಲ್ಲ ಸರ್ಕಾರಿ ಅಧಿಕಾರಿಗಳು ಇವರಿಗೆಲ್ಲ ಪವರ್ ಕೊಟ್ಟಿರ್ತಾರೆ. ಆದರೆ ಆ ಕಿತ್ತೋಗಿರೋ ಗಾಡಿಗಳು ಇಟ್ಕೊಂಡು ಆ ಸುಮ್ಮನೆ ಜಾಗ ವೇಸ್ಟ್ ಮಾಡ್ಕೊಂಡು, ಇವತ್ತು ಬೆಂಗಳೂರಲ್ಲಿ ಜಾಗ ಇಲ್ಲ, ಇವತ್ತು ಉಚುವೆಗೆ ಜಾಗ ಇಲ್ಲ, ಆ ಮಟ್ಟಕ್ಕೆ ಇವತ್ತು ಬೆಂಗಳೂರಲ್ಲಿದೆ. ಆ ಜಾಗನ ಎಷ್ಟು ಅದ್ಭುತವಾಗಿ ಮಾಡ್ಕೋಬೋದಿತ್ತು ನೋಡಿ. ಒಂದೇ ಒಂದು ವರ್ಷ ಅಷ್ಟೇ ಪರ್ಮಿಷನ್ ಕೊಡಬೇಕಾಗಿರೋದು, ಒಂದು ವರ್ಷ. ಒಂದು ವರ್ಷ ಒಳಗಡೆ ಯಾವನು ಬರಲಿಲ್ಲ ಅಂದರೆ ಗಾಡಿ ತಗೊಂಡು ಗುಜರಿಗೆ ಹಾಕಬೇಕು. ಇದನ್ನು ಅಧಿಕಾರಿಗಳು ಮಾಡಬೇಕು. ಈಗ ಪೊಲೀಸ್ ಅಧಿಕಾರಿ ಇರ್ತಾರೆ, ದೊಡ್ಡ ಎಲ್ಲರಿಗಿಂತ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರು, ಇವ್ರು ಮಾಡಬೇಕು. ಅಲ್ಲಿ ಪುರಸಭೆ ಜಾಗ ಅಂತ ಅಲ್ಲಿ ಬೋರ್ಡ್ ಹಾಕವ್ರೆ. ಆ ಜಾಗದವ್ರು ಏನು ಮಾಡ್ತಾ ಇದ್ರೆ ಗೆಣಸ್ಕೊಳ್ತಾವ್ರೆ ಇವರೆಲ್ಲ. ಏನಕ್ಕೆ ರೀ ಅಧಿಕಾರಿಗಳಾಗಿದ್ದಾರೆ ನೀವೆಲ್ಲ? ಈ ಒಂದು ಸಣ್ಣ ಕೆಲಸ ರೀತಿಯ ದೊಡ್ಡ ಕೆಲಸ ಅಲ್ಲ ಇದು. ಇಂಥ ಸಣ್ಣ ಕೆಲಸ ಮಾಡೋಕ್ಕೂ ಮಂತ್ರಿನ ಬರಬೇಕಾ? ಏನರಪ್ಪ ಇವೆಲ್ಲ ಗಾಡಿ ತೆಗಿಸಿ ಅಂತಂದು ಹೇಳಕ್ಕೆ? ಅಲ್ಲಿ ಹಿಡ್ಕೊಂಡು ತುಕ್ಕಿಡಿಸ್ತಾ ಇದ್ರಲ್ಲ ರೀ, ಆ ಜಾಗನ ಕೊಳುತ್ತೆಲ್ಲ ನಾರ್ತಾ ಇದೆ, ಗೊಬ್ಬು ನಾರ್ತಾ ಇದೆ. ಯಾವ ರೀತಿ ಇಟ್ಕೋಬೇಕು ಅನ್ನೋದು ಗೊತ್ತಿಲ್ವೇನ್ರಿ? ಲಕ್ಷಾಂತರ ರೂಪಾಯಿ ಸಂಬಳ ತಗೊಂತೀರಾ. ಇದನ್ನೊಂದು ಜಾಗನ ನೀವು ಸರಿ ಮಾಡ್ಕೊಳಕ್ಕೆ ಆಯ್ತಾ ಇಲ್ಲ ಅಂದರೆ ನೀವೆಲ್ಲ ಯಾಕೆ ಆ ಕೆಲಸದಲ್ಲಿರಬೇಕು? ನೋಡಿ, ಯೋಚನೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.